So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಿನ್ನೆ ಎಪಿಸೋಡ್ ನೋಡಿದಾಗ ನಂಗನ್ಸಿದ್ದೇನೆಂದರೆ ಏನೂ ಕಂಟೆಂಟ್ ಇಲ್ಲ ಗುರು, ಅದಕ್ಕೇ ಒಳ್ಳೆ ಮೆಗಾ ಸೀರಿಯಲ್ ಥರ ಎಳಿತಾ ಕೂತಿದ್ದಾರೆ ಚಿಕ್ಕ ವಿಷಯಗಳನ್ನು ಕೂಡ. ಆ್ಯಂಡ್ ಈ ಸೀಸನ್ ಇರುವಂಥ ಸ್ಪರ್ಧಿಗಳಿಗೂ ಈ ಬಿ ಬಿ ಕೆ ಟೀಮ್ಗೂ ಸಖತ್ ಮ್ಯಾಚ್ ಆಗ್ತದೆ, ಅದಕ್ಕೇ ಈ ಸೀಸನ್ ಹಿಂಗೆ ಹೋಗ್ತಿರೋಂಥದ್ದು. ಒಂದು ಕಡೆ ಬಿಗ್ ಬಾಸ್ ಅವರು ಸರಿಯಾದ ಒಂದು ಟಾಸ್ಕ್ನ ರೆಡಿ ಮಾಡಿ ಕೊಡ್ತಾ ಇಲ್ಲ, ರೂಲ್ ಸೆಟ್ ಮಾಡಿಬಿಟ್ಟು, ಇನ್ನೊಂದು ಕಡೆ ಸರಿಯಾದ ಟಾಸ್ಕ್ ಕೊಟ್ಟು ರೂಲ್ ಸೆಟ್ ಮಾಡಿದ್ರು ಕೂಡ ಇಲ್ಲಿರುವಂಥ ಸ್ಪರ್ಧಿಗಳು ಏನೋ ಒಂದು ಗ್ರೇ ಏರಿಯಾ ಆ ಏರಿಯಾ ಅಂತ ಹುಡ್ಕೊಂಡು ಕಂಪ್ಲೀಟ್ ಟಾಸ್ಕ್ನ ಎಕ್ಕುಡಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಒಳ್ಳೆ ಜೋಡಿ, ಅದಕ್ಕೆ ಈ ಸೀಸನ್ ಈ ಥರ ಆಗ್ತಿದೆ ಅಂತ ಅನಿಸುತ್ತೆ. ಏನಾಗುತ್ತೋ ಕಾಣೆ. ಇದು ಎಲ್ಲ ಆದಮೇಲೆ ಎಪಿಸೋಡ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಶುರು ಆದಾಗ ನೀವೇ ನೋಡಿದ್ದೀರಾ, ರಜತ್ ಅವ್ರಿಗೆ ಚಾಲೆಂಜ್ ಕೊಡೋಂಥದ್ದು ನಮ್ಮ ತ್ರಿವಿಕ್ರಮ್ ಅವರು. ನನಗಿಲ್ಲೇ ಬೇಜಾರಾಗೋಯ್ತು ಗುರು. ಯಾಕಂದರೆ ಟಾಸ್ಕ್ ಯಾವ ರೀತಿ ಇರಬೇಕಾಗಿತ್ತು ಅಂದರೆ, ನನಗೆ ಈ ಟಾಸ್ಕ್ ಏನು ನಡೀತದೆ ನಿಜವಾಗ್ಲೂ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ಯಾಕಂದರೆ ಈ ಟಾಸ್ಕ್ ಯಾವ ಥರ ಇದ್ದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು, ಚೆನ್ನಾಗಿರೋದು ಅಂದಿದ್ರೆ, ಒಂದು ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಯಾರೊಬ್ಬರು ಚಾಲೆಂಜ್ ಕೊಡ್ತಾ ಇದ್ದಾರೆ ಅಂದರೆ ಒಂದೇ ಒಂದು ವಿಷಯ ಗುರು, ಕ್ಲಿಯರಾಗಿ ನಿಮ್ಮ ಕೈಲಿ ಆಗುತ್ತಾ, ಎಸ್, ಆಗಲ್ವಾ, ನೋ, ಇಷ್ಟು ಹೇಳಿದ್ಬಿಟ್ರೆ ಮುಗ್ದೋಗ್ತಿತ್ತು, ಓಕೆನಾ. ಇನ್ನೊಂದು, ಒಬ್ಬ ಸ್ಪರ್ಧಿಗೆ ಒಂದು ಪ್ರಾಡಕ್ಟ್ ಅದು ಯಾವುದೋ ಒಂದು ಇತ್ತು ಅಲ್ಲಿ ನಿಮಗೆ ಹಾಗಲಕಾಯಿ, ಮೆಣಸಿನ್ಕಾಯಿ ಮತ್ತು ನಿಮಗೆ ಟ್ರಿಮ್ಮರ್ ಇದೆಲ್ಲ ಇತ್ತು ಅಲ್ವಾ. ಸೊ ಇದನ್ನು ಯೂಸ್ ಮಾಡ್ತೀವಿ ಒಂದು ಸಲ ಅಂದರೆ ಚಾಲೆಂಜ್ ಮಾಡಬೇಕಾದ್ರೆ ಮತ್ತೆ ಅದನ್ನು ರಿಪೀಟ್ ಮಾಡಬಾರ್ದಾಗಿತ್ತು, ಅವಾಗ ಇನ್ನೂ ಸಖತ್ತಾಗಿರೋದು. ಇನ್ನೊಂದು ಏನಪ್ಪ ಅಂದರೆ, ಆ ಸ್ಪರ್ಧಿ ಒಬ್ಬ ಸ್ಪರ್ಧಿ ಆಲ್ರೆಡಿ ಒಂದು ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ ಅಂದರೆ ಮತ್ತೆ ಇನ್ನೊಂದು ಚಾಲೆಂಜ್ನ ಅವ್ರು ಕೊಡಬಾರ್ದು. ಇವಾಗ ಹಿಂಗಿದ್ದಿದ್ರೆ ಕಂಪ್ಲೀಟ್ಲಿ ಸಖತ್ತಾಗಿ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ದಂಗೆ ಇರ್ತಿತ್ತು. ಬಟ್ ಅದನ್ನು ಮಾಡಲಿಲ್ಲ. ಇಲ್ಲಿ ಬಿಗ್ ಬಾಸ್ ಅವ್ರ ತಪ್ಪ ಅಥವಾ ಈ ಸ್ಪರ್ಧಿಗಳ ತಪ್ಪ ದೇವರೇ ಅರ್ಥ ಆಗ್ತಿಲ್ಲ. ಒಟ್ಟಲ್ಲಿ ಎಕ್ಕುಡ್ಸ್ ಮಾಡಿದ್ರು. ಇದ್ರ ಜೊತೆಗೆ ಒಂದಿಷ್ಟು ರೂಲ್ಸ್ಗಳು ಬೇರೆ ಇವರೇ ಆ್ಯಡ್ ಮಾಡ್ಕೊಳ್ಳೋಂಥದ್ದು. ಆ ರೂಲ್ಸ್ಗಳನ್ನ ಆ್ಯಡ್ ಮಾಡ್ಕೋತಾರೆ, ತಪ್ಪಲ್ಲ, ಮಾಡ್ಕೊಳ್ಳಿ, ನಿಮ್ಮ ಒಳ್ಳೇದಕ್ಕೆ ಮಾಡ್ಕೋತೀರಾ. ಬಟ್ ಆ ರೂಲ್ಸ್ಗಳ ಮೇಲೇ ಜಗಳ ಆಡಿದ್ರೆ ಅದನ್ನೇ ಕಂಪ್ಲೀಟ್ ಎಪಿಸೋಡ್ ಮಾಡಿದ್ರೆ ನೋಡೋರಿಗೆ ಇರಿಟೇಟ್ ಆಗಲ್ವಾ? ಏನು ಹೇಳಬೇಕು ಇದಕ್ಕೆ? ನೆನ್ನೆ ನೀವು ಅಬ್ಸರ್ವ್ ಮಾಡಿ, ರಜತ್ ಅವ್ರಿಗೆ ಒಂದು ಚಾಲೆಂಜ್ನ ಕೊಡ್ತಾರೆ ತ್ರಿವಿಕ್ರಮ್ ಅವರು. ಹತ್ತು ನಿಮಿಷ ಇಂಡಿಯನ್ ಟಾಯ್ಲೆಟ್ ಥರ ಕುತ್ಕೋಬೇಕು ಅಂತ ಅದನ್ನು ಅಕ್ಸೆಪ್ಟ್ ಮಾಡಿ ಗೆದ್ ಗೆಲ್ತಾರೆ. ಸಖತ್ತಾಗಿ ಮಾಡಿದ್ರು. ರಜತ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ನನ್ನ ಪ್ರಕಾರ ಅವ್ರು ಒಬ್ಬ ಬಿಲ್ಡಪ್ ರಾಜ ಅಂತ ಅಂದ್ಕೊಂಡೆ ಒಂದೆರಡು ದಿನ ನೋಡ್ಬಿಟ್ಟು. ಬಟ್ ಇವಾಗ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಇವ್ರು ಮೊದಲೇ ಬಂದಿದ್ದರೆ ಪಕ್ಕ ಟಾಪ್ ತ್ರೀ ಕನ್ಫರ್ಮ್ ಆಗಿರ್ತಾಯಿದ್ರು. ಒಬ್ಬ ಒಳ್ಳೆ ಆಟಗಾರ, ಹಿಂದೆ ಮುಂದೆ ಏನು ನಾಟಕ ಮಾಡ್ತಾಯಿಲ್ಲ, ಇರೋದನ್ನು ಸ್ವಲ್ಪ ಖಡಕ್ಕಾಗಿ ಮಾತಾಡ್ತಾರೆ, ಸಖತ್ತಾಗಿ ಇಷ್ಟ ಆಗ್ತಾರೆ, ಒಳ್ಳೆ ಎಂಟರ್ಟೈನರ್ ಕೂಡ. ಒಳ್ಳೆದಾಗಿದ್ರು, ಇಂಥವ್ರಿಗೆ ಸಪೋರ್ಟ್ ಮಾಡಿ. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ ಬೇಜಾರಾಗಿದ್ದು, ಅಲ್ಲಿಗೆ ರಜತ್ ಅವ್ರಿಗೆ ಒಂದು ಚಾಲೆಂಜ್ ಕೊಟ್ಟಾಗ ನನಗನ್ಸಿದ್ದು ಅಲ್ಲಿರುವಂಥ ಬೇರೆ ಸ್ಪರ್ಧಿಗಳು ಒಂದೇ ಒಂದು ಮಾತಾಡಲಿವಲ್ಲ ಅಂತ. ಅಲ್ಲ, ಗೆಂಡ್ಸ್ಗಳಾಗಿ ಬಂದವರ ಏನು ಕತೆ, ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು, ನಾವು ಹೈಲೈಟ್ ಆಗಬೇಕು, ಟಾಸ್ಕ್ ಮಾಡಬೇಕು ಅನ್ನೋದು ಏನು ತಲೆಯಲ್ಲೇ ಇಲ್ವಾ ಅಂತ. ಇಂಡೈರೆಕ್ಟಾಗಿ ಇಲ್ಲಿ ರಜತ್ ಅವರೇ ಸ್ಟ್ರಾಂಗು, ಆ ಕಡೆ ತ್ರಿವಿಕ್ರಮ್ ಅವರೇ ಸ್ಟ್ರಾಂಗ್ ಅಂತ ಎಲ್ಲರೂ ಅಕ್ಸೆಪ್ಟ್ ಮಾಡ್ದಂಗಿದೆ. ಏನೋಪ್ಪ, ಸರಿಯಾಗಿದೆ ಜೋಡಿ ಬಿಗ್ ಬಾಸ್ ಅವ್ರ ಟೀಮ್ಗೂ ಈ ಸ್ಪರ್ಧಿಗಳಿಗೂ. ಅಲ್ಲಿ ಬೇರೆಯವ್ರಿಗೆ ಅವಕಾಶ ಮಿಸ್ ಆಯಿತು. ಜೊತೆ ನೀವು ಅರ್ಥ ಮಾಡ್ಕೋಬೇಕಾರೋದೇನೆಂದರೆ, ಇವಾಗ ಈ ಟಾಸ್ಕ್ ಎಲ್ಲ ಸ್ಟಾರ್ಟ್ ಆದಾಗಲೇ ಒಂದು ಟಾಸ್ ಹಾಕ್ತಾರೆ. ಆ ಟಾಸ್ ಹಾಕಿದ್ದು ಏನಕ್ಕೆ ಅಂದರೆ, ಒಂದು ಫಸ್ಟ್ ಯಾವ್ದು ಕಷ್ಟ ಇರುತ್ತೆ ಅದನ್ನು ಒಬ್ರಿಗೆ ಚಾಲೆಂಜ್ ಮಾಡೋಣ, ಅದಾದಮೇಲೆ ಮುಗ್ದೋಗುತ್ತೆ ಅನ್ನೋ ರೀತಿ ಇರುತ್ತೆ ಆ್ಯಂಗಲ್, ಓಕೆನಾ. ಬಟ್ ಇವಾಗ ಅದನ್ನೇ ಮತ್ತೆ ರಿಪೀಟ್ ಮಾಡ್ತಾರೆ. ಯಾಕಂದರೆ ತ್ರಿವಿಕ್ರಮ್ ಅವ್ರಿಗೆ ತಲೆ ಬೋಳ್ಸ್ಕೊಳ್ಳೋಕ್ಕೆ ಮತ್ತೆ ಗಡ್ಡ ಬೋಳ್ಸ್ಕೊಳ್ಳೋಕೆ ಚಾಲೆಂಜ್ ಕೊಡ್ತಾರೆ. ನಂಗೆ ಅರ್ಥ ಆಗ್ದಿರೋದೇನೆಂದರೆ, ಇದನ್ನೆಲ್ಲ ಮಾಡ್ತಿದ್ದೀರ ಅಂದರೆ ಆ ಟಾಸ್ ಹಾಕೋದ್ರಲ್ಲಿ ಏನು ಯೂಸ್ ಇದೆ? ಸುಮ್ಮನೆ ತಿಕ್ಲಾಟ ಅಂತ ಅನ್ಸುತ್ತೆ. ಇವಾಗ ಒಂದು ಟಾಸ್ ಹಾಕ್ತಿದ್ದಾರೆ ಅಂದರೆ ಬ್ಯಾಟಿಂಗ್ ಆಡಬೇಕಲ್ಲ, ಫೀಲ್ಡಿಂಗ್ ಮಾಡಬೇಕು, ಯಾಕೆ ನಮ್ಮ ಅಡ್ವಾಂಟೇಜಿಗೆ ಏನಾಗುತ್ತೆ ಅದಕ್ಕೆ ತಕ್ಕಂತೆ ಆಟಾಡೋಣ ಅಂತ.
ಇದೆಲ್ಲ ಏನು ಅರ್ಥನೇ ಇಲ್ದಂಗೆ ಆಯಿತು. ಬಟ್ ಅಲ್ಲಿರುವಂಥ ಸ್ಪರ್ಧಿಗಳು ಎಡ್ವರ್ಟ್ ಮಾಡ್ತಾರೆ, ಬಿಗ್ ಬಾಸ್ ಟೀಮ್ ಕೂಡ ಎಡ್ವರ್ಟ್ ಮಾಡ್ತಾರೆ. ಇದು ಒಟ್ಟಿನಲ್ಲಿ ಅರ್ಥವಿಲ್ಲದ ಒಂದು ಟಾಸ್ಕ್ ಆಯಿತು. ಆ ವಾರಗಳು ಈ ವಾರಗಳು ಮಾತ್ರ ಎಕ್ಕುಟ್ಟು ಹೋಗ್ತಿದೆ. ಸೊ ಇದ್ರ ಜೊತೆಗೆ ಒಂದು ಸ್ವಲ್ಪ ಗಲಾಟೆ ಕೂಡ ಆಗುತ್ತೆ. ಅದಕ್ಕೆ ಕಾರಣ ಆಗಿದೆ ಏನಪ್ಪ ಅಂದರೆ ನಮ್ಮ ತ್ರಿವಿಕ್ರಮ್ ಅವರು ತಲೆ ಬೋಳ್ಸ್ಕೋತೀನಿ ಬಟ್ ಗಡ್ಡ ಬೋಳ್ಸೋಣ ಅಂತ ಒಂದು ಇದಾಗ್ತಾರೆ. ಅಲ್ಲೊಂದು ಏನಪ್ಪ ಪ್ರಾಬ್ಲಮ್ ಆಗ್ತಿರೋದಂದರೆ ಇವರೇ ಮಾಡ್ಕೊಂಡಂಥ ಒಂದು ರೂಲ್ಸ್ ಏನಿದೆ ಅದೇನೆ. ಇವಾಗ ಒಂದು ಎಸ್ ಅಂತ ಹೇಳ್ಬೇಕಿಲ್ಲ, ನೋ ಅನ್ಬೇಕು, ಮುಗ್ದೋಗುತ್ತೆ ಕತೆ. ಬಟ್ ಇವ್ರು ಏನು ಮಾಡ್ಕೊಂಡ್ರು ಇವಾಗ ಅದೇ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ದು ಇದಕ್ಕೇನೆ. ಇವಾಗ ನೋಡಿ, ಗಡ್ಡ ಬೋಳ್ಸ್ಕೊಳ್ಳಲ್ಲ ತಲೆ ಬೋಳ್ಸ್ಕೊತೀನಿ ಅಂತ ಹೇಳ್ತಾರೆ. ಆದ್ದರಿಂದ ಒಂದಿಷ್ಟು ಸೀನ್ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಇಲ್ಲಿ ಅವ್ರು ಹೇಳೋದೊಂದು, ಇವ್ರು ಅರ್ಥ ಮಾಡ್ಕೊಳ್ಳೋದೊಂದು. ಇಲ್ಲಿ ಅವರು ಇದೊಂದು ಏನಿದೆ ಚೇಂಜ್ ಮಾಡ್ಕೊಳಕ್ಕಾಗುತ್ತೆ ಅಂತ ಕೇಳಿದ್ರೆ ಅಲ್ಲಿರುವಂಥ ಸ್ಪರ್ಧಿಗಳು ಏನು ಮಾಡೋದು ಅಂದ್ರೆ ಆಪೋಸಿಟ್ ಅವರು ಇಡೀ ಗೇಮ್ನೇ ಚೇಂಜ್ ಮಾಡ್ಬಿಟ್ರು. ಬೇರೆಯವ್ರು ಚಾಲೆಂಜ್ ಕೊಡೋಕೆ ಹೋದ್ರು, ಐಶ್ವರ್ಯ ಕೊಡ್ತಾರೆ, ಇದು ಮಾಡಬೇಕು ಮೂರು ನಿಮಿಷ ಅಂದ್ಬಿಟ್ಟು, ಅದು ಕೂಡ ಆಗಲ್ಲ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಒಂದಿಷ್ಟು ಗಲಾಟೆ ಕೂಡ ಆಗುತ್ತೆ. ಇವ್ರು ಹೇಳ್ತಾರೆ, ನೀವು ಹೇಳಿದ ಬೇರೆ ನಮಗೆ ಅಂತ ಅಂದ್ಕೊಂಡ್ವಿ, ನೀವು ನೋಡ್ರೆ ಅವ್ರಿಗಂತ ಹೇಳ್ತಿದ್ದೀರಾ, ನಾವು ಅದಲ್ಲ ಅಂದ್ಕೊಂಡ್ರು ಅಂತ ಇವರು ವಾದ ಮಾಡ್ತಾರೆ. ಎರಡು ಕಡೆ ಕೂಡ ಆಗಿದ್ದಂಥದ್ದು ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಎರಡು ಇಬ್ಬರು ಕೂಡ ರೈಟ್ ಇದ್ದರು. ಬಟ್ ಇದಕ್ಕೆಲ್ಲ ಮೇನ್ ಕಾರಣ ಆಗಿದ್ದಂಥದ್ದು ಇವ್ರು ಮಾಡ್ಕೊಂಡಂಥ ರೂಲ್ಸ್ಗಳು. ಇದ್ರ ಜೊತೆಗೆ ಇಲ್ಲಿ ಉಸ್ತುವಾರಿಗಳು, ಅಪ್ಪ ಕೈ ಮುಗಿಬೇಕು ಗುರು ನಿಜವಾಗ್ಲು. ಆ ಗೋಲ್ಡ್ ಸುರೇಶ್ ಅವರು ಅದು ಏನು ಅಂತ ಮಾತಾಡ್ತಾರೋ, ಅದು ಏನು ಉಸ್ತುವಾರಿ ಮಾಡ್ತಾರೋ. ಈ ಕಡೆ ಇನ್ನೊಂದು ಚೈತ್ರ, ಯಪ್ಪ ಬಾಯಿನ ಬಿಡಬೇಕು ಅಂತಲೇ ಬಿಡ್ತಿದ್ದಾರೆ. ಅದು ನೆನ್ನೆ ಕ್ಲಿಯರಾಗಿ ಗೊತ್ತಾಯಿತು. ಏನು ಗೊತ್ತಾ, ಮಾತಾಡಲಿ, ವಾಯ್ಸ್ ರೈಸ್ ಮಾಡಲಿ, ಎಲ್ಲದಕ್ಕೂ ಕೂಡ ಅವ್ರ ರೈಟ್ಸ್ ಇದೆ ಅವ್ರ ಒಪಿನಿಯನ್ ಹೇಳೋದಕ್ಕೆ. ಆದರೆ ನಿನ್ನೆ ಮೋಕ್ಷಿತ ಏನೋ ಹೇಳ್ತಾರೆ, ಅದಕ್ಕೂ ರೈಸ್ ಆಗ್ತಾರೆ. ಆಮೇಲೆ ನಮ್ಮ ರಜತ್ ಬಂದು ಮಾತಾಡ್ತಾರೆ, ಅದಕ್ಕೂ ರೈಸ್ ಆಗಿ ಮಾತಾಡ್ತಾರೆ. ಅಂದರೆ ಆ ರೇಂಜು ಮಾಮೂಲಿ ನಾರ್ಮಲ್ ಆಗಿದ್ರು ನಡೆಯುತ್ತೆ, ಆ ರೇಂಜಿಗೆ ಯಪ್ಪ ಸಿಕ್ಕಾಪಟ್ಟೆ ಇರಿಟೇಟ್ ಆಗಿಬಿಡುತ್ತೆ. ಜೊತೆಗೆ ಮೇಯ್ನಾಗಿ ಅಲ್ಲಿ ರಜತ್ ತುಂಬ ಚೆನ್ನಾಗಿ ಚೈತ್ರನ ಎಕ್ಸ್ಪೋಸ್ ಮಾಡ್ರು ಅಂತಲೇ ಹೇಳ್ಬೋದು. ಪ್ರಾಬ್ಲಮ್ ಇದೆ ಅಲ್ವಾ, ನನ್ನ ಜೊತೆ ಮಾತಾಡ್ತಿರೋದಲ್ವಾ, ನನ್ನ ಜೊತೆ ಮಾತಾಡ್ಬೇಕಾದ್ರೆ ಇಲ್ಲೇ ಇದ್ದೀನಿ, ಯಾಕೆ ಇಷ್ಟೊಂದು ಜೋರಾಗಿ ಅಂದರೆ ಅರ್ಥ ಆಗ್ತದೆ. ಹೈಲೈಟ್ ಹಾಕೋಸ್ಕರ ಎಲ್ಲರಿಗೂ ಕೇಳಿಸ್ಲಿ ಅಂತ, ದೊಡ್ಡದಾಗಿ ಕಾಣಿಸ್ಕೊಳ್ಳಿ ಅಂತಲೇ ಇಷ್ಟೆಲ್ಲ ಮಾಡ್ತಿದ್ದಾರೆ ಚೈತ್ರ ಕುಂದಾಪುರ ಅಂತ. ಒಂದೊಂದು ಅರ್ಥ ಮಾಡ್ಕೋಬೋದು ನಾವು. ಅವ್ರ ಅಸ್ತ್ರ ಏನು ಚೈತ್ರ ಅವ್ರದ್ದು ಮಾತು, ಆ ಮಾತಿಂದನೇ ಉಳ್ಕೋಬೇಕು, ಅದಕ್ಕೋಸ್ಕರ ಮಾಡ್ತಾರೆ ಅಂತ ಅಕ್ಸೆಪ್ಟ್ ಮಾಡೋಣ. ಬಟ್ ಈ ರೀತಿನ ಈ ಲೆವೆಲ್ಗ ಅನ್ನೋ ಪ್ರಶ್ನೆ ಬರುತ್ತೆ. ಜೊತೆಗೆ ಅವರ ಒಂದು ಟೀಮ್ ಏನಿದೆ, ಅವ್ರ ಟೀಮ್ ಅವ್ರಿಗೇ ಇರಿಟೇಟ್ ಆಗಬೇಕು ಆ ಲೆವೆಲ್ಗೆ ಅಂದರೆ, ಇನ್ನು ಆಪೋಸಿಟ್ ಟೀಮಲ್ಲಿ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಬಟ್ ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಕೂಡ ಮಾಡಿದ್ರು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ತ್ರಿವಿಕ್ರಮ್ ಅವರು ಸ್ವಲ್ಪ ಸಜೆಷನ್ ಕೂಡ ಎಲ್ಲ ಕೊಡ್ತಾಯಿದ್ರು ಭವ್ಯ ಅವ್ರಿಗೆ. ನನ್ನ ಪ್ರಕಾರ ಒಬ್ರಿಗೆ ಸಜೆಷನ್ ಕೊಡೋದು ತಪ್ಪಲ್ಲ, ಸಜೆಷನ್ ಕೊಡಬೇಕಾದ್ರೂ ಕೂಡ ಯಾವ ರೀತಿ ಕೊಡ್ತೀನಿ, ಆಗ ಕೊಡೋದ್ರಿಂದ ಏನಾರು ಅವ್ರಿಗೆ ಹೆಲ್ಪ್ ಆಗುತ್ತಾ ಅಂದರೆ ಒಳ್ಳೆ ರೀತಿ ಇತ್ತು ಅಂದರೆ ಅದು ಒಳ್ಳೇದು ಅಂತಲೇ ಹೇಳ್ತೀನಿ ನಾನು. ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ ಕೂಡ ಶಿಶಿರ್ ಅವ್ರಿಗೆ ಅಡ್ವೈಸ್ ಕೊಡ್ತಾಯಿದ್ರು, ಒಳ್ಳೇದು ಅದೆಲ್ಲ. ಬಟ್ ಈ ಕಡೆ ತ್ರಿವಿಕ್ರಮ್ ಅವ್ರು ಭವ್ಯವ್ರಿಗೂ ಅಡ್ವೈಸ್ ಕೊಟ್ಟರೆ ಅದು ತಪ್ಪಾಗಿ ಕಾಣಿಸುತ್ತೆ. ಅದೇ ಮೋಕ್ಷಿತ ಇವ್ರಿಗೆ ಶಿಶಿರ್ ಕೊಟ್ಟರೆ ಅದು ರೈಟ್ ಅಂತ ಅನ್ಸುತ್ತೆ, ಒಳ್ಳೇದು ಅನ್ಸುತ್ತೆ, ಗುಡ್ ಅಂತ ಅನ್ಸುತ್ತೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಪ್ರಾಬ್ಲಮ್ ಹೆಂಗೆ ಗೊತ್ತಾ, ನಮ್ಮ ಸ್ಪರ್ಧೆ ಮಾಡಿದಾಗ ತಪ್ಪು, ಸಾರಿ ನಮ್ಮ ಸ್ಪರ್ಧೆ ಮಾಡಿದಾಗ ಸರಿ, ಬೇರೆ ಸ್ಪರ್ಧೆ ಮಾಡಿದಾಗ ತಪ್ಪು ಅನ್ನೋದಿದೆಯಲ್ಲ, ಆ ಮೈಂಡ್ಸೆಟ್ ಇಟ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಅಳುವಂಥ ವಿಷಯದಲ್ಲೂ ಅಷ್ಟೇ. ಈಗ ಮೋಕ್ಷಿತ ಹತ್ರ ಸಿಂಪತಿ ಅಂತಾರೆ, ಅದೇ ಅವ್ರ ಸ್ಪರ್ಧಿಗಳ ಹತ್ರ ಅದನ್ನು ಅಯ್ಯೋ ಪಾಪ ಅಂತಾರೆ. ಇದನ್ನೆಲ್ಲ ಬಿಡಿ, ಎರಡು ಕಡೆ ಕೂಡ ಒಂದು ನಿಮ್ಮ ಸ್ಪರ್ಧೆ ಅಂತ ಒಂದು ಸಲ ಯೋಚನೆ ಮಾಡಿ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲಿ ಇದನ್ನು ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಅಡ್ವೈಸ್ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ. ಬಟ್ ಏನಂದರೆ ಒಂದು ಸ್ವಲ್ಪ ಅನ್ಸೋದು, ಎಲ್ಲ ಒಂದು ಕಡೆ ಭವ್ಯವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ಬೋದು. ಅಂದರೆ ಅವ್ರು ಏನಿದ್ದಾರೆ, ಅವರ ರಿಯಲ್ ಕ್ಯಾರೆಕ್ಟರ್ ಏನಿದೆ ಆ ಥರ ಇರೋಕ್ಕಾಗಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಭವ್ಯಗೌಡರು ತುಂಬ ಚೇಂಜ್ ಆಗ್ತಾ ಬಂದಿದ್ದಾರೆ, ಸ್ವಲ್ಪ ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡ್ಕೊಂಡು ಬಂದಿದ್ದಾರೆ. ಕ್ಯಾಲ್ಕುಲೇಷನ್ ಆಡಲಿ, ನಿಮ್ಮ ಇಷ್ಟ ಬಂದಂಗೆ ಗೇಮ್ ಆಡಿ. ನಿಮ್ಮ ಬಗ್ಗೆ ಯಾವಾಗ ನಾನು ಮಾತಾಡ್ತೀನಿ ಅಂದರೆ, ಆ ಸ್ಪರ್ಧಿಗಳ ಬಗ್ಗೆ ಮಾತಾಡೋದು ಯಾವಾಗ ಅಂದರೆ, ಆ ಸ್ಪರ್ಧಿ ಯಾವುದೇ ರೀತಿಯಾದ ಗೇಮ್ ಆಡಿದ್ರು ನಂಗೆ ತಲೆನೋವಿಲ್ಲ. ಬಟ್ ಏನಂದರೆ ಆ ಗೇಮ್ ಆಡಬೇಕಾದ್ರೆ ಏನಾದ್ರು ನೆಗೆಟಿವ್ ಆಯಿತು ಅಂದರೆ ಮಾತ್ರ ನಾನು ಮಾತಾಡ್ತೀನಿ. ಪಾಸಿಟಿವ್ ಆದರೆ ಆಗಲಿ ಗುರು, ಒಳ್ಳೇದಾದರೆ ಆಗುತ್ತೆ ಅಂದರೆ ಏನೋ ಅವ್ರ ಪಾಠ ಅವ್ರ ಪಾಡ್ಗೆ ಅವ್ರು ಆಟ ಆಡಲಿ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಭವ್ಯಗೌಡವ್ರಿಗೆ ಯಾಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಅನಿಸ್ತು ಅಂದರೆ, ನನಗೆ ಎಲ್ಲೋ ಒಂದು ಕಡೆ ಈ ಒಂದಿಷ್ಟು ವಿಷಯಗಳು ಹೇಳಿದಾಗ ಇಲ್ಲಿ ಮಾತಾಡಬೇಕಾ ಬೇಡವಾ, ಏನು ಮಾಡಲಿ ಅನ್ನೋ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಈಗ ತ್ರಿವಿಕ್ರಮ್ ಒಬ್ಬ ಒಳ್ಳೆ ಫ್ರೆಂಡ್, ಒಳ್ಳೆ ಸಜೆಷನ್ ಕೂಡ ಕೊಡ್ತಾ ಇದ್ದಾರೆ. ಸೊ ಈಗ ತ್ರಿವಿಕ್ರಮ್ ಹೇಳಿದಾಗ ನಾನು ನಡ್ಕೊಳ್ಳ, ಇಲ್ಲ ನನ್ನ ಮನಸ್ಸಿಗೆ ಏನು ಅನ್ಸುತ್ತೆ ಎಕ್ಸಾಕ್ಟಾಗಿ ಅದು ಮಾಡಲ, ಈ ಕನ್ಫ್ಯೂಷನಲ್ಲಿ ತುಂಬ ಅಡ್ವರ್ಟ್ ಮಾಡ್ಕೊಳ್ಳೋಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದರೆ ಒಬ್ಬ ಸ್ಪರ್ಧಿ ಒಂದು ಕ್ಲಿಯರ್ ಮೈಂಡಲ್ಲಿದ್ದಾಗ ಎಲ್ಲವೂ ಕೂಡ ಕ್ಲಿಯರಾಗಿ ಕಾಣಿಸುತ್ತೆ. ಬಟ್ ಯಾವಾಗ ಕನ್ಫ್ಯೂಷನ್ ಇರುತ್ತೆ ಆವಾಗ ಇರುವಂಥ ಕ್ಲಿಯರ್ ವಿಷಯಗಳು ಕೂಡ ನಮಗೆ ಕನ್ಫ್ಯೂಷನ್ ಕಾಣಿಸ್ತು ಅಂದರೆ ಎಡ್ವರ್ಟ್ಗಳಾಗುತ್ತೆ. ಸೊ ಹಾಗಾಗಿ ಮಾತಾಡ್ತಿರುವಂಥದ್ದು ಪಾಪ ತ್ರಿವಿಕ್ರಮ್ ಏನು ತಪ್ಪು ಮಾಡ್ತಾಯಿಲ್ಲ, ಬಟ್ ಏನಂದರೆ ಸ್ವಲ್ಪ ಇವ್ರಿಗೂ ಸ್ವಲ್ಪ ಅದು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡ್ತೆ ಅಂತ ನಂಗೆ ಅನಿಸುತ್ತೆ. ಇದೆಲ್ಲ ಆದಮೇಲೆ ನಮ್ಮ ವಿಷಯಕ್ಕೆ ಬರ್ತೀನಿ, ನಮ್ಮ ಧನು ಅಣ್ಣಂದು. ಆ್ಯಕ್ಚುಲಿ ಧನು ಅಣ್ಣಂದು ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಆ ಕಡೆ ಸರಿ ಅಂತಲೂ ಹೇಳಲ್ಲ. ಯಾಕಂದರೆ ಧನು ಅಣ್ಣ ಕ್ಯಾರೆಕ್ಟ್ರ್ ತುಂಬ ಚಿಂದಿಗುರು, ತುಂಬ ಒಳ್ಳೆ ವ್ಯಕ್ತಿ, ಓಕೆನಾ. ಬಟ್ ಪ್ರಾಬ್ಲಮ್ ಏನಂದರೆ ಎಲ್ಲೋ ಒಂದು ಕಡೆ ಈ ರೀಸನ್ ಕೊಡಬೇಕಾದ್ರೆ, ಈ ಇವಾಗ ನೆನ್ನೆ ಮಾಡಿದ್ರಲ್ಲಪ್ಪ, ಸೊ ಅದೆಲ್ಲ ಮಾಡ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಆ ಜಿಲೇಬಿ ಒಂದು ವಿಷಯ ಇಟ್ಕೊಂಡು ಅಷ್ಟೆಲ್ಲ ಹೇಳ್ತಾರೆ. ಜಿಲೇಬಿ ವಿಷಯ ಅಷ್ಟು ದೊಡ್ಡದ? ಖಂಡಿತವಾಗ್ಲೂ ಇಲ್ಲ. ಅವ್ರ ಜಿಲೇಬಿ ಅವ್ರಿಷ್ಟ, ಅವ್ರಿಗೆ ಮಾತಾಡೋರು ಮುಗೀತು. ಅದನ್ನು ಯಾಕೆ ಇಷ್ಟೊಂದು ದೊಡ್ಡದು ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ತಗೊಂಡಂಥವ್ರು ಬಂದು ಸಾರಿ ಕೇಳ್ಬಿಟ್ರೆ ಮುಗ್ದೋಗ್ತಿತ್ತು, ಯಾರು ಸಾರಿ ಕೇಳಲ್ಲ, ಕೂತ್ಕೋತಾರೆ. ಇವೆಲ್ಲ ತಪ್ಪಲ್ವಾ? ಇನ್ಫ್ಯಾಕ್ಟ್ ಇನ್ನೊಬ್ರದ್ದು ಜಿಲೇಬಿ ಇದೆ ಅಂದಾಗ ಅದನ್ನು ಮುಟ್ಟೋದೇ ತಪ್ಪು ಗುರು. ಯಾಕೆ ಮುಟ್ಟಬೇಕು? ನಿಮ್ದಿದೆ ಅಂತ ನೀವು ತಿನ್ನಿ. ಅದ್ರ ಜೊತೆಗೆ ಭವ್ಯಗಳು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ, ನನಗೆ ಮೂಡ್ ಸ್ವಿಂಗ್ಸ್ ಇತ್ತು, ಅದಕ್ಕೋಸ್ಕರ ನಾನು ಅಷ್ಟು ರಿಯಾಕ್ಟ್ ಮಾಡಿದೆ ಅಂತ. ಪಾಪ ಕಣ್ಣೀರು ಹಾಕಿದ್ರು. ಮತ್ತು ಕಾಲಿಗೆ ಬೀಳ್ತೀನಿ, ಈ ವಿಷಯನ ಟಾಪಿಕ್ ಬಿಟ್ಬಿಡಿ ಅಂತ ಅಂದರು. ಸೊ ಪಾಪ ಅಂತ ಅನ್ನಿಸ್ತು. ಬಟ್ ಇಲ್ಲಿ ಒಂದು ವಿಷಯ ಅಂದರೆ, ನಮ್ಮ ಯಾರು ಭವ್ಯಗಳು ಒಂದು ಮಾತು ಹೇಳ್ತಾರೆ, ಏನಂತಾರೆ ಇದು ಕಾಲಿಗೆ ಬೀಳ್ತೀನಿ ಮತ್ತು ಆ ಟಾಪಿಕ್ ಆಲ್ರೆಡಿ ಮುಗ್ದೋಗಿದೆ, ಮತ್ತೆ ತಗೋಬೇಡಿ, ವಾಲಕದ ಕಿಶನ್ ಜೊತೆ ಎಪಿಸೋಡ್ ಮುಗ್ದೋಗಿದೆ ಅಂತ ಹೇಳ್ತಾರೆ. ಬಟ್ ಇಷ್ಟು ಕ್ಲಿಯರ್ ಇರುವಂಥ ನಮ್ಮ ಭವ್ಯಗೌಡವರು ಯಾಕೆ ಮತ್ತೆ ನಮ್ಮ ಇವರು ಅವ್ರ ಹೆಸರಿನಂತರ ಚೈತ್ರ ಕುಂದಾಪುರ ಅವ್ರ ಹೆಸರು ತಗೊಂಡ್ರು ಅಂತ ನಂಗೆ ಇವಾಗಲೂ ಅರ್ಥ ಆಗ್ತಿಲ್ಲ. ಇವಾಗ ಅದೇ ಡಿಫೈನ್ ಮಾಡ್ಕೋಬೇಕಾಗಿದ್ದಂಥ ಮೋಕ್ಷಿತ ಮೋಕ್ಷಿತ ಡಿಫೈನ್ ಮಾಡ್ಕೊಳ್ಳೋಂಥ ಅವಕಾಶ ಇತ್ತು, ಅದನ್ನು ಮಾಡ್ಕೊಳ್ಳಿಲ್ಲ. ಅದನ್ನ ಟೆಸ್ಟ್ ಮಾಡೋಕ್ಕೋಸ್ಕರನೇ ಮಾಡಿದ್ರ, ಆ ಥರ ಮಾಡಿದರೆ ಬೆಸ್ಟು, ತಪ್ಪಿಲ್ಲ, ಓಕೆನಾ. ಬಟ್ ಇವರು ಆ ಟಾಪಿಕ್ ತೊಗೋಬೋದು, ಇವರು ಈ ಟಾಪಿಕ್ ತೊಗೋಬಾರ್ದು ಅಂತ ಬಂದರೆ ಅರ್ಥ ಇಲ್ಲ ಅನ್ಸುತ್ತೆ. ನೀವು ಈ ಟಾಪಿಕ್ ತೊಗೋತೀರ ಅಂದರೆ ಇವರು ಆ ಟಾಪಿಕ್ ತೊಗೋತಾರೆ, ಅಷ್ಟೇ ವಿಷಯ. ಬಟ್ ಏನೇ ಆದರೂ ಕೂಡ ಜಿಲೇಬಿ ವಿಷಯ ಅಷ್ಟು ದೊಡ್ಡದಲ್ಲ, ಆದರೂ ದೊಡ್ಡದು ಮಾಡೋ ರೀತಿ ಕಾಣಿಸ್ತಿದೆ, ಯಾಕೆ ಅಂತ ನಿಜವೂ ಗೊತ್ತಾಗ್ತಿಲ್ಲ. ಆ್ಯಂಡ್ ನಮ್ಮ ಧನು ಅಣ್ಣ ಕೂಡ ಅದೇ ಜಿಲೇಬಿಗಳು ಇಟ್ಕೊಂಡೆ ತುಂಬ ವಿಷಯಗಳನ್ನ ಜಡ್ಜ್ ಮಾಡಿದ್ರು. ಏನೋ ಅವ್ರ ಒಪಿನಿಯನ್ ಅಂತ ಅಕ್ಸೆಪ್ಟ್ ಮಾಡಿ ಮುಂದಕ್ಕೆ ಹೋಗ್ಬೇಕು ಅಷ್ಟೇ, ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಗುರು. ಆ್ಯಂಡ್ ಇದೆಲ್ಲ ಆದಮೇಲೆ ನಾಮಿನೇಷನ್, ಸೀರಿಯಸ್ಲಿ ನಾಮಿನೇಷನ್ ಅಂತ ಬಂದಾಗ ನಾನು ಮೊದಲೇ ಹೇಳಿದ್ದೆ, ಇದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ ಅಂತ. ಯಾಕಂದರೆ ಗೈಸ್ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವಿಷಯ ಏನಂದರೆ, ಅವ್ರವ್ರ ಪರ್ಸ್ಪೆಕ್ಟಿವ್ಲಿ ಆ ಸ್ಪರ್ಧಿಗಳು ನಿಜವಾಗ್ಲೂ ಕರೆಕ್ಟಾಗಿದ್ದಾರೆ. ಇವಾಗ ಏನು ಗೊತ್ತಾ ಪ್ರಾಬ್ಲಮ್ ಆಗುವಂಥದ್ದು, ಅಲ್ಲಿ ಏನೋ ಒಂದು ಮಾತಾಡ್ತಾರೆ, ಅದಾದಮೇಲೆ ಇನ್ನೊಂದು ಏನೋ ಮಾತಾಡ್ತಾರೆ, ಅದಕ್ಕೆ ಸಿಚುವೇಶನ್ ಡಿಮ್ಯಾಂಡ್ ಮಾಡ್ತಾ ಅದು ತಕ್ಕಂತ ಇರ್ತಾರೆ. ಬಟ್ ನಾವೆಲ್ಲನೂ ಕ್ವಶನ್ ಮಾಡೋಕ್ಕೂ ಆಗಲ್ಲ. ಇವಾಗ ನೋಡಿ, ಇವಾಗ ನಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಬಿಗ್ ಬಾಸ್ ಅವರು ಇದನ್ನು ಒಳ್ಳೆ ಮೆಗಾ ಸೀರಿಯಲ್ ಥರ ಈ ನಾಮಿನೇಷನ್ ಅದನ್ನೇ ಎರಡು ದಿನ ಮಾಡ್ತಿದ್ದಾರೆ, ಓಕೆನಾ. ಇವಾಗ ಸ್ಪರ್ಧಿಗಳು ಮುಂದೆ ಮಾತಾಡ್ಬೇಕಾದ್ರೆ ಒಂದಿಷ್ಟು ಕ್ವಶನ್ ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಮಾಡಲಿ ಅಂದ್ರೂ ಕಷ್ಟ, ಮಾಡ್ರೂ ಕಷ್ಟ. ಅಂದರೆ ತುಂಬ ಅಂತ ಏನಂತಾರೆ ಕಷ್ಟ ಆಗ್ತಿರೋದು ಯಾರಿಗಂದರೆ ಸ್ಪರ್ಧಿಗಳಿಗೆ. ಅವರು ಮಾತಾಡ್ರೂ ಕಷ್ಟ ಆಗ್ತದೆ, ಮಾತಾಡಲಿಲ್ಲ ಅಂದ್ರೂ ಕಷ್ಟ ಆಗುತ್ತೆ. ಮಾತಾಡಿದ್ರೆ ನೀನು ಯಾಕೆ ಹಿಂಗೆ ಮಾತಾಡಿದೆ, ಇಷ್ಟೊಂದೆಲ್ಲ ಮಾತಾಡಬೇಕಾಗಿತ್ತು ಹಂಗೆ ಅಂತ ಜನ ತಗೋತಾರೆ. ಮಾತಾಡಲಿಲ್ಲ ಅಂದ್ರೆ ಸುದೀಪಣ್ಣ ಕ್ಲಾಸ್ ತಗೋತಾರೆ. ಏನು ಮಾಡಬೇಕು ಸ್ಪರ್ಧಿಗಳು ಅಂತ ಅನ್ಸುತ್ತೆ. ಜೊತೆಗೆ ಅವ್ರವ್ರ ಪರ್ಸ್ಪೆಕ್ಟಿವ್ ಅವ್ರವ್ರ ಪಾಯಿಂಟ್ಗಳು ರೈಟೇ ಇತ್ತು. ಸೊ ಹಾಗಾಗಿ ನಾನು ಅದನ್ನೆಲ್ಲನೂ ಕೂಡ ಅಕ್ಸೆಪ್ಟ್ ಮಾಡ್ತೀನಿ. ಜೊತೆಗೆ ಇಲ್ಲಿ ಮ್ಯಾಟ್ರ್ ಆಗೋದೇನೆಂದರೆ ಇಲ್ಲಿ ಒಂದಿಷ್ಟು ಒಪಿನಿಯನ್ ಅಂತ ಬಂದಾಗ ಅವ್ರು ಮಾತಾಡಲೇಬೇಕು. ಈ ನಾಮಿನೇಷನ್ ಅನ್ನುವಂಥದ್ದು ಒಂದು ಎಪಿಸೋಡಲ್ಲಿ ಹತ್ತು ನಿಮಿಷ ಹದಿನೈದು ನಿಮಿಷ ನಡೀತಿದೆ ಗುರು, ಹತ್ತು ನಿಮಿಷ ಹೆಚ್ಚು ಮೊದಲೆಲ್ಲ. ಬಟ್ ಇವಾಗ ಎರಡು ದಿನ ಆಗ್ತದೆ. ಇಲ್ಲಿ ಇದೇ ವಿಷಯ ಇಟ್ಕೊಂಡು ಮೆಗಾ ಸೀರಿಯಲ್ ಮಾಡ್ತಿರೋದು ಈ ಸ್ಪ ಈ ಬಿ ಬಿ ಕೆ ಟೀಮು ವರ್ಸ್ಟಾಗಿ ಕಾಣಿಸುವಂಥದ್ದು. ಆ್ಯಂಡ್ ನಿನ್ನೆ ಎಪಿಸೋಡ್ ಸ್ವಲ್ಪ ಜಗಳ ಕೂಡ ಆಗುತ್ತೆ. ಈ ಜಗಳಗಳನ್ನ ಮಾಡಲೇಬೇಕು ಅನ್ನೋ ಸಿಚುವೇಶನ್ ತಂದುಬಿಟ್ಟಿದ್ದಾರೆ ಅಂತ ಹೇಳ್ಬೋದು, ಬೇರೆ ಆಪ್ಷನ್ ಇಲ್ಲ. ನೀವು ನೋಡ್ಬೋದು ಮಂಜಣ್ಣಂಗೂ ಮತ್ತು ಐಶ್ವರ್ಯಂಗೂ ಒಂದಿಷ್ಟು ಗಲಾಟೆ ಆಗುತ್ತೆ. ಆಡಲೇಬೇಕು ಗುರು, ಬಾಟಮ್ಗೆ ಹೋಗಿದೆ, ಬಾಟಮ್ಗೆ ಹೋದ್ಮೇಲೆ ಇಷ್ಟೆಲ್ಲ ರಿಯಾಕ್ಟ್ ಮಾಡಲಿಲ್ಲ ಅಂದರೆ ವರ್ಕೌಟ್ ಆಗಲ್ಲ. ಇವಾಗ ಬಾಟಮ್ಗೆ ಹೋಗಿ ಇಷ್ಟೆಲ್ಲ ರಿಯಾಕ್ಟ್ ಮಾಡುವಂಥ ನೆಗೆಟಿವ್ ಮಾತಾಡಬೇಕಾ, ಇಲ್ಲ ತಮ್ಮ ಸ್ಟ್ಯಾಂಡ್ ತಗೋತಿದ್ದಾರೆ, ಸಖತ್ತಾಗಿ ಆಟ ಆಡ್ತಿದ್ದಾರೆ ಅಂತ ಐಶ್ವರ್ಯಗೆ ಹೊಗಳಬೇಕಾ ಗೊತ್ತಾಗಲ್ಲ. Because ಆ ಥರ ಸಿಚುವೇಶನ್ಗಳಿದೆ. ಇದೇ ರೀತಿ ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಹನುಮಂತಣ್ಣ ಕಾರಣಗಳನ್ನ ಕೊಡ್ತಾರೆ. ಇವಾಗ ನಂಗೆ ಕಾರಣ ಸರಿಯಾಗಿಲ್ಲ ಅಂದರೆ ನಾನು ಕೊಟ್ಟಿದ್ದು ನೀನು ಕೊಡು ಅನ್ನೋ ಬರುತ್ತೆ. ಮತ್ತು ನಮ್ಮ ಇವರು ಕೂಡ ಗೋಲ್ಡ್ ಸುರೇಶು ಕೂಡ ಇದನ್ನೆಲ್ಲ ನಾಮಿನೇಷನ್ ಅಂತಾರೆ. ಕೊಡುವಂಥ ಕಾರಣಗಳು ನೋಡಿದ್ರೆ ವಿಚಿತ್ರ ಅನ್ಸುತ್ತೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಮೋಕ್ಷಿತ್ ಅವರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂದರೆ ಇದಕ್ಕೆ ಇವರು ಗೌತಮ್ ಇರ್ತಾರಲ್ಲ, ಗೌತಮ್ ವಿಷಯದಲ್ಲಿ ಒಂದು ಮಾ ನಾಮಿನೇಟ್ ಮಾಡ್ಬೇಕಾದ್ರೆ ಒಂದು ವಿಷಯ ಹೇಳ್ತಾರೆ, ಪರ್ಸ್ನಲ್ ವಿಷಯ ಇಟ್ಕೊಂಡು ಆಟ ಆಡಿದ್ ಆಟ ಆಡಿದ್ದಕ್ಕೆ. ಬಟ್ ಇವತ್ತು ಅವರೇ ಆಟ ಆಡ್ತಿದ್ದಾರೆ. ಯಾವುದನ್ನು ಹೆಂಗೆ ತಗೋಬೇಕು, ಹೆಂಗೆ ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಗುರು. ಆ ಥರ ಸಿಚುವೇಶನ್ ಇವಾಗ ಕ್ರಿಯೇಟ್ ಆಗ್ತಿದೆ. ಒಟ್ಟಿನಲ್ಲಿ ಎಲ್ಲರದ್ದು ತಪ್ಪಿದೆ ಗುರು, ಅಷ್ಟೇ ಸತ್ಯ. ಇದೊಂದು ಅರ್ಥ ಮಾಡ್ಕೊಬಿಡಿ. ಅದೇನೋ ಅವರು ಸಪೋರ್ಟ್ ಮಾಡಿದ್ರು ಇವ್ರು ಸಪೋರ್ಟ್ ಮಾಡಿದ್ರು ಆ ಥರ ಏನಿಲ್ಲ, ಎಲ್ಲರದ್ದು ತಪ್ಪಿದೆ ಗುರು, ಅಷ್ಟೇ ವಿಷಯ ಇರುವಂಥದ್ದು. ಆ್ಯಂಡ್ ಚೈತ್ರ ಕುಂದಾಪುರ ಮತ್ತು ನಮ್ಮ ಇವರು ತ್ರಿವಿಕ್ರಮ್ ಇವರಿಬ್ಬರ ಮಧ್ಯೆ ಒಂದು ಇಷ್ಟ ಆಗ್ತಿದೆ. ಬಟ್ ಇವತ್ತಿನ ಎಪಿಸೋಡ್ ಏನೂ ಆಗಿಲ್ಲ. ಇದ್ರ ಜೊತೆಗೆ ಬೆಳಗ್ಗೆ ಬಂದಂಥ ಪ್ರೋಮೋಗೆ ಅರ್ಥನೇ ಇಲ್ದಂಗೆ ಆಯಿತು. ನಿಮ್ಗೆ ನೋಡಿರ್ಬೋದು, ನೆನ್ನೆ ಒಂದು ಪ್ರೋಮೋ ಬರುತ್ತೆ ಮಧ್ಯಾಹ್ನ. ಆ ಪ್ರೋಮೋದ ನಿಮ್ಗೆ ಟೆಲಿಕಾಸ್ಟ್ ಮಾಡಲ್ಲ ಅಂದರೆ ಏನಕ್ಕೆ ಇವತ್ತಿನ ಎಪಿಸೋಡ್ಗೆ ಇನ್ಕ್ಲೂಡ್ ಮಾಡಬೇಕು? ಏನೋಪ್ಪ ಅರ್ಥ ಇಲ್ಲ ಗುರು. ಜನ ಅದಕ್ಕೋಸ್ಕರನೇ ವೆಯ್ಟ್ ಮಾಡಿರ್ತಾರೆ. ಇನ್ಫ್ಯಾಕ್ಟ್ ಏನು ಮಾಡ್ತಿದ್ದಾರೆ ಗೊತ್ತಾ, ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋದು, ಅದನ್ನು ಕೊನೆಯಲ್ಲಿ ತೋರಿಸ್ತಾರೆ ಅಂತ ಕಾಯಿಸೋದು, ಅದಕ್ಕಿಂತ ಮುಂಚೆ ಇಡ್ ಇರಬಾರ್ದು ಅಂತ ಇರೋ ವಿಷಯ ಎಲ್ಲನೂ ಆ್ಯಡ್ ಮಾಡಿಬಿಟ್ಟು ಒಂದು ಎಪಿಸೋಡ್ನ ಕಂಪ್ಲೀಟ್ ಮಾಡೋದು. ಇದನ್ನು ಬಿ ಬಿ ಕೆ ಟೀಮ್ ಮಾಡ್ತಿದ್ದಾರೆ. ಇದರಿಂದನೇ ವರ್ಸ್ಟ್ ಸೀಸನಾಗಿ ಹೋಗ್ತಿರುವಂಥದ್ದು. ಇರುವಂಥ ಸ್ಪರ್ಧಿಗಳಿಗೂ ಈ ಬಿ ಬಿ ಕೆ ಟೀಮ್ಗೂ ಸರಿಯಾಗಿದೆ ಜೋಡಿ. ಏನೇನಾಗುತ್ತೋ ಕಾಣೆ, ನೋಡುವ ಏನಾಗುತ್ತೆ ಅಂತ. ಇದಿಷ್ಟು ರಿವ್ಯೂ ಆಗಿತ್ತು ಗುರು. ಅದೇನೋ ಪಾಯಿಂಟ್ ಇಟ್ಕೊಂಡು ಮಾತಾಡೋಕ್ಕೆ ಇಷ್ಟ ಆಗಿದೆ ಇವತ್ತಿನ ಎಪಿಸೋಡ್ನ. ಸೊ ಏನೂ ಇರಲಿಲ್ಲ ಅಂತ ಅನಿಸ್ತು. ಹಾಗಾಗಿ ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.